ಗುರ್ಸಟ್ ಮುಂಡ್ಯಾರು ಗಂಡ ಹೆಂಡ್ತಿಗೆ ತಂದು ಮಾಡ್ತಾರೆ ಲೋಪರ್ ಮುಂಡ್ಯಾರು. ಚಾಡಿ ಹೇಳಿ ಹೇಳಿ ಎಷ್ಟು ಮನೆ ಹಾಳು ಮಾಡಿದಾರೋ ಲೋಪರ್ ಮುಂಡ್ಯಾರು. ನಾನು ಎಲ್ಲಾರು ಹೋಯ್ತೀನಿ, ಈ ಮುಂಡ್ಯಾರ್ಗೇನು ಯಾಕೆ ಚಾಡಿ ಹೇಳ್ಕೊಡ್ಬೇಕು? ನಾಚ್ಕಾಯ್ಕಿಲ್ವಾ, ಮಾನ ಮರ್ವದಿ ಇಲ್ವಾ ಲೋಪರ್ ಮುಂಡ್ಯಾರು? ನನ್ನ ಗಂಡನ್ ಚಾಡಿ ಹೇಳಿ ಒಡ್ಸಾಕ್ ತಿಂತವ್ರಲ್ಲ ದರಿದ್ರ ಮುಂಡ್ಯಾರೇನ.
ಇದ್ಯಾರ್ಗೆ ಹಿಂಗೆ ಬೋದಾಳು? ಯಾರ್ಗ್ಲೇ ಯಾರು ಚಾಡಿ ಹೇಳಕ್ ಹೋಗಿದಾರು?
ಇದೊಳ್ಳೆ ಸರಿ ಆಯ್ತು. ನಿಮ್ಗೇನು ನಿಮ್ಗೇನು ಅಂತ ನಾನು ಹೆಂಗಾರು ಬೈಕತ್ತೀನಿ, ನಿಮ್ಗೇನು?
ಹುಚ್ಚು ಬಂದಿದ ನಿನಗೆ, ಬೆಪ್ಪ ಬಂದಿದ, ಏನ್ ಬಂದಿದ ನಿನಗೆ? ಯಾರು ಚಾಡಿ ಕೊಟ್ಟಾರೆ ಅಂತ ಇಲ್ಲಿ ಯಾಕೆ ಬಂದು ಬೊಗಳ್ತಾ ಇದೀ ನೀನು ಮನೆಯಿಂದಿಕ್ಕೆ? ಇಲ್ಲಿ ನಾನು ಕುಂತಿರೋದು ನೋಡ್ಕೊಂಡು ಬೊಗಳ್ತಾ ಇದೆಯಲ್ಲ ನೀನು, ಯಾಕೆ ಬೊಗಳ್ತಾ ಇದೀ ಅಂತ? ಏನ್ ಮಾಡಿದ ನಿನ್ಗೆ? ಏನ್ ಮಾಡಿದಾನು? ಓ
ಅಲ್ಲ, ನನ್ನ ಗಂಡ ನೀನು ಚಾಡಿ ಕೊಟ್ಟಿದೀಯಾ? ನಿನ್ಗೆ ಕು ಮುಳ್ಕೋದು, ನಿನ್ಗೆ ಕುಳ್ಕೋದು, ನಿನ್ಗೆ ಕುಳ್ಕೋದು ಹೇಳು. ಚಾಡಿ ಕೊಟ್ಟಿದ್ದೀನಿ ನೀನು, ನೀನೇನು ಮಾತಾಡೋದು ನೀನು? ನಾಚ್ಕೈ ಕೊಂಜ ಜನ್ಮಕ್ಕೆ ಇದೊಳೆ ಸರಿ ಆಯ್ತಲ್ಲ. ನಾನು ಮಾತಾಡಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ನಾನೇ ಬಿಸಾಕಿವ್ನಿ, ನೀನು ಮೇಲ್ ಬಿದ್ದು ಬಂದು ಮಾತಾಡ್ಕೊಬತ್ತೀಯಲ್ಲ, ನಾಚ್ಕೈಕು ನಿನ್ ಜನ್ಮಕ್ಕೆ.
ಅಯ್ಯೋ ನನ್ನ ಸಾವತಿ ಮಗಳೇ, ಏನ್ ಹೆಂಗ್ ಮಾತಾಡಿ ನೀನು? ನಿನ್ನ ಎತ್ತಿಗೆ ಬೆಂಕಿಕ ಇಳಿಸ್ತೀನಿ ಸರಿಯಾಗಿ ನಿನಗೆ, ಹೊಡಿತೀನಿ ಬರ್ಲಲ್ಲಿ ಕಿತ್ತೋಗಾಗೆ ಕಿತ್ತೋದ್ ಮುಂಡ ನೀನ. I ಲೋಪರ್ ಮುಂಡೆ. ಅಲ್ಲ, ನಾನು ಪಡ ನಾನು ಕುಂತಿದ್ರೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬತ್ತೀಯಲ್ಲ ಮುಂಡ ನೀನು. ನೀನು ಎತ್ತಿಗೆ ಇಷ್ಟು ಬೆಂಕಿ ಇಕ್ಕ ನೀನ. ಏನೇ ನಾನು ಯಾಕೆ ಚಾಡಿ ಕೊಡಕ್ ಹೋಗಲ್ಲ ನನ್ನ ಮಗನ್ಗೆ? ಅವ್ನಿಗೆ ಯಾಕೆ ನಾನು ಚಾಡಿ ಕೊಡಕ್ ಹೋಗಲ್ಲ ನಾನು?
ಚಾಡಿ ಹೇಳ್ಕೊಡ್ತಾನೆ, ಹೊಡೆಯಕ್ಕೆ ಬರ್ಬಿಟ್ಟಿದ್ರ? ಚಾಡಿ ಹೇಳ್ಕೊಳ್ತಾನೆ ಅಂತ ಏಟು ಅಂತ ಗೊತ್ತಾ ನಿನ್ ಮಗ? ನಿನ್ ಹೋಯ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ನಾನು. ಸುಮ್ಮನೆ ಬಿಡಕ್ಕಿಲ್ಲ ನಿನ್ ಮಗನಿಗೂ, ನಿನ್ನ ಮ್ಯಾಕು ಕಂಪ್ಲೇಂಟ್ ಕೊಡ್ತೀನಿ.
ಯಾವ ಕಂಪ್ಲೇಂಟ್? ಯಾವನ್ನೇ ಅವ್ನ ಮಗ? ಯಾವ ಮಗ ಅವನು? ಅವ್ನಿಗೆ ಯಾಕೆ ನಾನು ಚಾರ್ಜ್ ಕೊಡಕ್ ಹೋಗೋಣ ನನ್ನ ಮಗನ್ಗೆ? ನನ್ನ ಹಾಟ್ಕೊಳನ್ಗೆ ಅವ್ನಿಗೆ ಯಾಕೆ ಚಾರ್ಜ್ ಕೊಡಕ್ ಹೋಗೋಣ ಅಂತ? ಏನು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ದಾನ? ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇವತ್ತು ಮನೆ ಅಟ್ಕೆ ಇರೋದು. ಇವತ್ತು ಹಾಳು ಬಿದ್ದು ಹೋಗದೆ ಮನೆ. ಯಾರಿಂದ ಹಾಳು ಬಿದ್ದೋಗಿದ್ದದು? ನನ್ನಿಂದ ಹಾಳು ಬಿದ್ದೋಗಿದ್ದದ? ಊರು ತುಂಬ ಸಾಲ ಮಾಡ್ಬಿಟ್ಟು ನಾನು ನಿನ್ಸಿದ ಅವನ್ನ. ನೀನು ಕಣ್ಣೆ, ನೀನು ನನ್ನ ಮಗನ ಬೀದಿಲಿ ನಿಲ್ಸಿರೋಳು. ಏ ನೀನು ಹೇಗಿತ್ತಾಗ ಇಷ್ಟು ಬೆಂಕಿ ಅಲ್ಲ, ಅವನು ಮಗನು ಮಾತಾಡೋದು ಸೈಜ್ ಹಾಕಿವಲ್ಲ ನೀನು ಅನ್ಬಿಟ್ಟು ಮಾತಾಡಕ್ ಹೋಗಿದ್ನ. ಯಾವ ನಾಯಿ ಕಟ್ಕೊಂಡು ನನಗೇನು? ಯಾವ ಬೇವರ್ಸಿ ನನ್ನ ಮಗನ ಕಟ್ಕೊಂಡು ನನಗೇನು? ಯಾವನ್ ಕಟ್ಕೊಂಡು ನನಗೇನು ಅಂತ ಏನು ಯಾವ ಇಟ್ಟು ಬಟ್ಟೆ ನೋಡ್ತಿದ್ನ? ಇನ್ನೇನಾರು ತಂದು ಕೊಡ್ತಿದ್ನ? ಏನು ಬಾಡು ಬಳೆ ತಂದು ತಂದು ಕೊಡ್ತಿರೋದು ನೋಡಕೈತಿಲ್ವ ನಿನ್ನ ಕಣ್ಣಲ್ಲಿ? ಅದಕ್ಕೆ ಹೆಂಗೆ ಆಡ್ತಾ ಇದೀ? ಯಾವಾಗವ ಯಾವಾಗ ಹತ್ತು ನೂರು ಕೊಟ್ಟಿದೆ? ಯಾವಾಗ ಕೊಟ್ಟಿದೆ? ನೋಡ್ಬಿಟ್ಟು ಸೈಜ್ಕೊಳಕೈತಲ್ಲ ನಿನಗೆ. ಆಯ್ತಲ್ವ ಹೇಳು? ನಿನ್ ಜನ್ಮಕ್ಕೆ ಬೆಂಕಿ ಕಂದರು. ಅಲ್ಲ, ಎಷ್ಟು ಮಟ್ಟಕ್ಕೆ ಬಂದವಳು ನೋಡು, ಚಾಡಿಯ ಕೊಡಕ್ಕೆ ಹೋಗಿದಂತೆ. ಚಾಡಿಯ ಚಾಡಿಯ ಹೊಸಿಯ ಊರಲ್ಲೆಲ್ಲ ಹಂಗೆ ಅಂತವ್ರೆ. ಇಲ್ಲಿಂದ ಅಲ್ಲಿಗೆ, ಈಗ ಅಲ್ಲಿಂದ ಇಲ್ಲಿಗೆ ತಂದು ತಂದು ಮಾಡ್ತಾಳೆ ಸಾವಿತ್ರಕ ಅಂತ. ಹೋಗೋಗು, ನಿನ್ನ ಬುದ್ಧಿ ನನಗೆ ಕೊಡಕ್ಕೆ ಬರ್ಬೇಡ ಮನೆ ಹಂಗೆ. ಅವ್ರ ಇವ್ರ ಮನೆ ತಾವು ಚಾಡಿ ಹೇಳೋ ಬುದ್ಧಿ ನಿಂದು ಕಣ್ಣೆ ನನಗೇನೆ ಹೇಳಿಗೆ. ನಾನು ಯಾಕೆ ನನ್ನ ಮಗನ ಚಾಡಿ ಕೊಡನೆ? ನನ್ನ ಮಗನ ನಾನು ಚಾಡಿ ಕೊಡ್ಬೇಕನೆ ನಾನು? ಇದೇ ನಿಂಗೆ ಬೊಗಳಿ ನೀನು, ನಿನ್ನ ಏಕ್ತೆಗೆ ಬೆಂಕಿ ಕಂದರು. ಓ ಪರವಾಗಿಲ್ಲ, ಸುಮಾರಾಗಿ ಬೊಗಳತ್ಕೊಳ್ತಾಳೆ. ನ್ಯಾಯವಾಗಿ ಮಾತಾಡು, ಬಿಗಿಯಾಗಲ್ಲ ಬಿಗಿ ಹಿಡ್ದು ಮಾತಾಡು. ಅಲ್ಲ, ನಾನು ಕೂತ್ಕೊಂಡಿದ್ರೆ ನಾನು ಮಾತಾಡ್ತಾವ? ಏನು ನೀನು ಬೊಗಳ್ತಾ ಇದೀ ನೀನು? ಏನೇ ಬೊಗಳ್ತಾ ಇದೀ? ನನ್ನ ಮಗನ ನಾನು ಯಾಕೆ ಚಾಡಿ ಕೊಡೋಣ ನಾನು? ಅಂತ ಬುದ್ಧಿ ಚಾಡಿ ಬುದ್ಧಿ ಇರಲ್ಲ ನಿನಗಿರೋದು. ನ್ಯಾಯವಾಗಿ ಬುದ್ಧಿ ಕಲಿ.
ಏನಮ್ಮ ಏನು ಅಂತ? ಓ, ನನ್ನ ಮನೆ ನಾನು ಹೆಂಗಾರ ಬೊಗಳ್ಕತ್ತೀನಿ, ನಿನ್ ಹೇಳ್ಕೊಟ್ಟಿಲ್ಲ ಅಲ್ವಾ? ಮುಚ್ಕೊಂಡು ನಿಂತ್ಕೊ ನೀನು.
ಏನೇ ಮುಚ್ಕೊಂಡರು? ಏನು ಮುಚ್ಕೊಂಡಾರ ಲೋಪರ್ ಮುಂಡೆ ನೀನು, ಗುರ್ಸಟ್ ಮುಂಡೆ, ಹಿರಿಯರು ಕಿರಿಯರು ಅಂತ ನೋಡ್ಕೊ ಬೊಗಳ್ನೆ ನೀನು. ಅಲ್ಲ, ಏನು ಬೊಗಳ್ತಾ ಇದೀ ನೀನು? ಏನೇ ಬೊಗಳ್ತಾ ಇದೀ ನೀನು? ನಿನ್ನ ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ. ಅಲಕನ ಮುಂಡೆ, ಗೋವಿಂದ ನನ್ನ ಮನೆ ಅಂದ್ರೆ ಅಷ್ಟು ಗೌರವ ಇತ್ತು. ಇವತ್ತು ಊರು ತುಂಬ ಸಾಲ ಮಾಡ್ಕೊಂಡು ಎಷ್ಟೊತ್ತಲ್ಲಿ ಸಾಲಕ್ಕೆ ಕದ ತಡ್ತಾರಲ್ಲ, ಅಷ್ಟೊತ್ತು ಇಷ್ಟೊತ್ತಲ್ಲಿ ನಾಚಿಕೆ ಹಾಕಿಕೊಂಡು ನಿನಗೆ. ಓ, ಯಾರೋ ಒಬ್ರು ಬೆಟ್ಟ ಸೀರೆ ಉಡ್ಸ್ತಾರೆ, ಅದನ್ನ ನಾವು ಉಡ್ಸಕ್ಕಾಗದೇ ಸಾಲ ಮಾಡ್ಕೊಂಡು ನೀನು ದಿಮಾಕಾಡ್ಬಿಟ್ಟು ಇವತ್ತು ನನ್ನ ಮಗನ್ನ ಸಾಲದಲ್ಲಿ ಸಿಕ್ಸ್ಬಿಟ್ಟು ನಾಟಕ ಆಡ್ತಿದ್ದೀನಿ. ನಾಟಕ ನೀನು, ನಿನ್ನ ನಾಟಕ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನೀನು. ಎಲ್ಲ ಗೊತ್ತು ಕಣೆ, ಎಲ್ಲ ಗೊತ್ತು. ನಿನ್ನ ನಾಟಕಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣೆ. ಗುರ್ಸಾಟಿ ನೀನ ಇಳಿಸ್ತೀನಿ ಮುರುವಾದಿಲ್ಲ ಓಪನ್ ಮಾಡ ನೀನ ಜಾಸ್ತಿ ಮಾತಾಡಿದ್ರೆ. ಅಲ್ಲ, ನಾನು ಪಡ ನಾನು ಕುಂತಿದ್ರೆ ಬಂದೋಳೆ ಇಲ್ಲಿ.
ಏನ್ ಬಂದಾರೆ ನೀನ್ ಹೆಂಗ್ ಸೊಸೆಯಾಗಿ ಬಂದಿದ್ಯಾ ಹಂಗೆ ನಾನು ಬಂದಿರೋದು. ಏನ್ ಜಾಸ್ತಿ ಮಾತಾಡಬೇಡ ನೀನು. ನಿನ್ ಕೈಲಿ ಮಾತಾಡ್ಸ್ಕೊಳಕ್ಕೆ ನನಗೇನು ಹಣೆ ಬರ್ ಬಂದಿಲ್ಲ. ಏನಂಗ್ ಮಾತಾಡಿಯ ನೀನು, ಏನಂಗ್ ಮಾತಾಡಿಯ ಅಂತ.
ಏನು ಏನು ಏನೇ ಮಾಡಿ ಯಾಕೆ ಹಿಂದಿಂದಿ ಕೊಡಿ ಬಾಣ ನೀನು?
ಆ, ಏನು ನನ್ಗೇನು ಎದುರ್ಕದಿನ್ ಕಂಡ್ರೆ ನಿನ್ನಂತವಳು ಎಷ್ಟು ಜನ ನೋಡಿದಾನ. ಅಯ್ಯಪ್ಪ, ಅಯ್ಯೋ ಬಿಡು ಬಿಡು ಬಿಡು, ನಾನು ಹಿಡ್ಕೊಂಡ್ರೆ ಆಮೇಲೆ.
ಇಟ್ಕಣೆ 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 ಹೆಂಗೆ ಏನೇ ಮಾಡಿ ಮನೆ ಹೊಡ್ದಿನಿ ಹೊಡ್ದಿನಿ ಹೊಡಿನಿ ನೋಡ್ತೀನಿ ಹೊಡಿನಿ ಹೊಡಿನಿ ನೋಡ್ತೀನಿ. ಅಯ್ಯೋ ಇದಾಕ ಸಾಯ್ತ್ರಕ್ಕ ಬಿಡು.
ಅಯ್ಯೋ, ನಿಂಗಮ್ಮ ಹೊಡ್ದಾಕ್ಬಿಟ್ಲು ಕಣಮ್ಮ, ಹೊಡ್ದಾಕ್ಬಿಟ್ಲು ಅಮ್ಮ.
ನಡಿ ಏ ಬಕ ಬಕ ನಡಿ ನಿಂಗ ಸಾಯ್ತ್ರಕ್ಕ.
ಅಯ್ಯೋ ಅಯ್ಯೋ, ಕತ್ತ ನುಲ್ಚಿಬಿಟ್ಲು ಕಣಮ್ಮ.
ಹಾ ನುಲ್ಚಕ್ ಹೋಗಿದೆ, ನುಲ್ಚಕ್ ಹೇಳು ಕತ್ತ ಕತ್ ನುಲ್ಚಕ್ ಹೋಗಿದೆ ಹೇಳು ಕತ್ತ. ಏ ಲೇ ಹೋಗು ಮನ್ಗೆ.
ಅಯ್ಯೋ ಅಯ್ಯೋ, ಕತ್ ನುಲ್ಚಿಬಿಟ್ಲು ಕಣಮ್ಮ. ಅಯ್ಯೋ, ನಿನ್ ಕೈ ಕಾಲು ಸೇರೋಗ, ನೀನು ಬರ್ಬಾರ್ ಬಂದೋಗ. ಈ ಮುಂಡೆ ಮನೆಗೆ ಸೇರುತ್ತಾವೆ ನಾನು ನನಗೆ ಬರೀ ಇದೇ ಗೋಳಾಗೋಯ್ತಲ್ಲವ, ಕತ್ತ ಮುರಿದು ಬಿಟ್ಲಲ್ಲವ.
ಕತ್ತ ಈ ಮುರಿ ಅದಲ್ಲ, ಕತ್ತ ಮುರಿಯಕ್ ಬಂದಿದ್ದಲ್ಲ ನೀನು. ಹಾ ಅಂತೇಳು ಇಂತಳು ಅಂತ ಮಾತಾಡಕ್ಕೆ ಒಂಚೂರು ತಲೆ ಮುಂದೆ ಇಟ್ಕೊಂಡು ಒಂಚೂರು ಹೊಡ್ದಿನಿ ನೋಡಕ ಹೆಂಗ್ ನಾಟಕ ಆಡಾಳು.
ಅಯ್ಯಪ್ಪ ಅಯ್ಯವ್ವ,
ನಾಟಕಕ್ಕೆ ಬೆಂಕಿ ಕಾ ಹೋಗೋಗು. ಅಲ್ಲ ಕನಕ, ನೀನ್ಯಾಕ ಅವಳು ಕೊಟ್ಟೋಗಿದ್ದಿ ನೀನು? ಮಾಡಕ್ಕೆ ಕೆಲಸ ಇಲ್ಲ ನಿಂಗೆ. ಅಲ್ಲ ಕನಕ, ನನ್ನ ಪಾಡಕ್ ನಾನು ಇತ್ಲ ಕುಂತೀವಿ. ಆ ಅಲ್ಲಿ ಎಲ್ಲ ಕೆಲಸ ಎಲ್ಲ ಆಯ್ತು ತಡೀಲಿ ಒಂದ್ ನೆಮ್ಮದಿ ಕುತ್ಕೊಳ್ಳೋದಂತ ಈಚೆ ಬಂದು ಕುಂತಿದ್ರೆ ನಾನು ನೋಡ್ಕೊ ಬಂದೆ ಅಂತೆ ಮುಂಡೆ ಇಂತೆ ಮುಂಡೆ ಚಾಡಿ ಹೇಳ್ಕೊಟ್ಟವಳೆ ಹಂಗೆ ಹಿಂಗೆ ಅಂತ ಮಾತಾಡಿದ್ರೆ ನಾನು ಯಾಕೆ ಚಾಡಿ ಹೇಳ್ಕೊಡೋ ನೋಡಿ ಗಂಡಂಗೆ. ಅವ್ನು ಕೊಟ್ಟು ಮಾತಾಡಕ್ಕಾರ ಮಾತಾಡಿದನು ಮಾತಾಡಿದನಕ್ಕ ನಾನು ಹೇಳು. ಗಂಡ ಮಟ್ಟಿಗೆ ಯಾವ ನಮ್ಮ ಮನೆ ತಗ ಬಂದನ ಅವ್ಳ ಗಂಡ, ಅವ್ನಿಗೆ ನಾನು ಚಾಡಿ ಹೇಳ್ಕೊಟ್ಟು ಇವಳು ವರ್ಷ ಅಂತ ಹಣೆ ಬರ ನನಗೇನಿದೆ ಅದು? ಈ ಮುಂಡೆಗೆ ಮಾತಾಡ್ತಾಳ ಸರಿ ಹೇಳು. ಕಾಲ ಕೆರ್ಕೊಂಡ್ ಕೆರ್ಕೊಂಡ್ ಜಗಳ ಬರ್ತಾಳ ಇವಳಿಗೆ ಏನಕ್ಕ ಕೇಡ್ ಬಂದಿರೋದು ಇವಳಿಗೆ? ಇವಳು ಕೇಡ್ ಬಾಲ್ ಮುನ್ನಕ ತೊಡಗಾಲ್ ಮುಂಡೆಗೆ. ಅಲ್ಲ ಇವಳು ಕೇಡ್ ಬಂದಿರೋದು ನೋಡಿ, ಕೇಡ ಕೇಡ್ಗಾಲ್ ಮುಂಡೆ ಹೆಂಗಾಡಳು? ಅಯ್ಯೋ ಅವ್ಳು ಕುಟ್ ನಿಂತ್ಕೊಳ್ಳಿ ಸುಮ್ಕಿರತಗೆ, ನಿನಗೂ ಮಾಡಕ್ಕೆ ಕೆಲ್ಸ ಇಲ್ಲ ಕಣ. ಅಲ್ಲ ಕನಕ, ಅವಳು ಕುಟ್ ನಿಂತ್ಕೊಳ್ಳೋದ ನೀನು? ಕೆಡಿ ಗಿಡಿ ಕಬಿಟ್ರು ಏನ್ ಮಾಡಿ ನೀನು? ನಿನ್ಗೆ ಆತದ ಬರ್ಲಿ ಅವಳು ಮಾಡ್ತೀನಿ ಸರಿ ಕೆಲಸ ಅವಳಿಗೆ. ಎಂತ ಕೆಡಿ ಕಂಡಳಕ್ಕ ನಾಲ್ಕು ಜನಕ್ಕೆ ಒಪ್ಪಿಸ್ತೀನಿ ನಾನು, ಸುಮ್ಮನೆ ಬಿಟ್ಟ ನಾನು ಇದನ್ನ. ಅಲ್ಲ ನನ್ನ ಪಡ ನಾನು ಇರಕ್ ಬಿಡಕ್ಕಿಲ್ವಲ್ಲಕ್ಕ. ಏನೋ ಏನು ಜೊತೆಲಿ ಇಸ್ಕೊಂಡು ಇಟ್ಟಾಗ್ತಾ ಇದಾರ ಇವ್ರು. ನಾನು ಮಾತಾಡಕ್ಕೆ ಏನು ಮಾತಾಡೋ ರೂಲ್ಸ್ ಏನಿದೆ ಇವಳು? ಯಾಕಕ್ಕ ಮಾತಾಡ್ಬೇಕು? ಯಾಕೆ ಇಳ್ಕೊಂಡು ಮಾತಾಡ್ಸ್ಕೊಳ್ಳೋದು ನಾನು? ಯಾಕೆ ಹೇಳು ಮಾತಾಡ್ಸ್ಕೊಳ್ಳೋನೆ ಹೇಳಿ ಅಕ್ಕ. ನೀನು ತಪ್ಪಾಗಿರ್ಬೇಕಾದ್ರೆ ಒಡಿ ವಾಡ್ಸ್ಕೊತೀನಿ ನಾನು, ಯಾಕಡ್ದಲ್ಲೇ ಒಡಿ. ನಂದು ಏನು ತಪ್ಪಾಗಿರೋದು? ಯಾಕೆ ಹೊಟ್ಟೆ ಉಡ್ಸರ್ ನಮ್ಮನ್ನ? ನಾವೇನಾದ್ರು ಇವಳು ಆದಿಗೆ ಹೋದವ, ಇವ್ರು ಸುದ್ದಿಗೆ ಹೋದವ, ಇಲ್ಲ ಏನಾರು ಕೊಡ್ರವ ಮಾಡಿದ್ದ ಇಕ್ಕಿದ್ದ ಏನಾರು ಇಕ್ರವ ನಮಗೆ ನೀವು ಮಾಡ್ಕೊಂಡು ಉಣ್ಣದ ಅಂತ ಕೇಳವ. ಹಾಂ ನಾನು ಅಂಬ್ಲಿಯೋ ಗಂಜಿಯೋ ನಾನು ಕಾಯ್ಸ್ಕೊಂಡು ಕುಡ್ಕೊಂಡು ನಾನು ಕಾಲ ಕಳಿತೇವನಿಲ್ಲ, ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ. ಹಾಂ ಇವ್ರು ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ಬೇಕಕ್ಕ? ಇವ್ರು ಗರಗರ್ನೋಗಿ ಬರಬರ ಬರಿಯಾ, ಇವ್ರಿಗೆ ಬರ್ಬಾರ ಬಂದೋಗ, ಇವ್ರು ಯಾಕೆ ಕೊಟ್ಟೋಗ? ಅಲ್ಲ ಏನಿಲ್ಲ ಅಂತಿಲ್ಲ ಹಂಗೆ ಆಡಲ್ಲ ತಡೀಲಿ ಅಂದ್ಬಿಟ್ಟು ನಾನು ಒಂಚೂರು ತಲೆ ಹಿಡ್ಕೊಂಡೆ ಕನಕ. ಕೊತ್ತೆ ಮುರಿದೋಗದಂತ ನಾಟಕ ಆಡ್ತಾಳಲ್ಲ ಇವಳು. ಎಂತ ಹೇಳಕ್ಕ ಇವಳು? ಎಂತ ಲೋಪರ್ ಗುರ್ಸಟಿ ಇರ್ಬೇಕು ಹೇಳು. ಅಲ್ಲ ಎಲ್ಲಿ ಕೂತಿದ್ಲಕ್ಕ ಲೋಪರ್ ಮುಂಡೆ ಬಂದು ನಮ್ಮ ಮನೆಗೆ ಸೇರ್ಕೊಂಡು ಇವತ್ತು ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸ್ತಾಳಲ್ಲ. ಅಲ್ಲ ಇವಳು ಗಂಡ ಗುಡ್ ಜಗಳ ನಂಗವಾಗ ಆಡ್ಬೇಕು ಇವಳು. ಹೊಡ್ದಂತೆ ಹೊಡೆದ್ರೆ ಯಾಕೆ ಇಟ್ಕೆ ನಾಲ್ಕೈದು ದಿವಸ ಆಗದೆ ಎಲ್ಲೋಗಳ ಯಾತಕ್ಕೆ ಹೋಗಳ ಅಂತ ಗೊತ್ತಿಲ್ಲ. ಹಾಂ ಹಿಂಗೆ ಬಂದ್ಬಿಟ್ಟು ಇವತ್ತು ನನ್ನ ನನ್ನ ದೂರ ತಕ್ಕ ಕೂತಾಳಲ್ಲ, ನಾನೇ ಚಳಿ ಹೇಳ್ಕೊಳಕ್ ಹೋಗೋಣ ಅವನ್ನ. ಉಗಿ ಬರ್ದ ಮತ್ತೆ ಒಡಿ ಬರ್ದ ಮತ್ತೆ ಕಿತ್ತೋಗಂಗೆ. ಆಯ್ತು ನಡಿ ನಡಿ ಮನೆ ತಕ್ಕೆ ನಡಿಯಕ. ಹ್ಞೂ ಯಾಕಕ್ಕ ಇವಳು ನಕ್ಷತ್ರ ಬಂದಳ ನಮ್ಮ ನಕ್ಷತ್ರ. ಓ ಯಾಕೆ? ಅಯ್ಯೋ ನೋಡಕ್ ಬಂದಿರ್ತಿಲ್ವಲ್ಲ ನೀನಂಗ ಅಂದಂತಲ್ಲ ಅವತ್ತು ಕೆ ನಗರದಲ್ಲಿ ನಿಮ್ಮ ಅಜ್ಜಿಗೆ ನಡ ಮುರಿದೋಗದೆ ಅಂತ ನಂಗೆ ಅಂದಂತಲಕ ಹುಣ್ಸೂರಲ್ಲಿ ಮದುವೆಗೆ ಬಂದಾಗ, ಹ್ಞೂ ಅವತ್ತು ಹುಣ್ಸೂರಿಗೆ ಮದುವೆಗೆ ಹೋಗಿದಾಗ ಹೇಳಿದೆ ಅಕ್ಕ, ಹೇಳಿದೆ ನಾನು ನಿನ್ಗೆ ಹೇಳಿಲ್ಲ ಸಿಕ್ಕಿದ್ಲು ಅಂತ. ಸಿಕ್ಕಿತ್ತು ಹೆಣ್ಣು ಅಕ್ಕೆ ನೋಡ್ಕೊಂಡು ಹೋಗೋದ ಅನ್ಕ ಬಂದಿದ್ಲ. ಆ ಗಂಡ ಮದುವೆ ಮೇಲೆ ಬರ್ತೀನಿ, ಅರ್ಧ ಅಪ್ಪತ್ತು ರಜಾ ಹಾಕತ್ತೀನಿ ಬರ್ತೀನಿ ಅಂದ್ಬಿಟ್ಟಂಗೆ ಅಂತಂತೆ. ವಾತಾವರಣ ಈಗ ಈಗ ಒಂದು ಅರ್ಧ ಗಂಟೆ ಒಂದು ಗಂಟೆ ವಾತಾವರಣಗೆ ಬಂದಿದ್ಲು. ಒಂದು ಸುಮಾರು ಹೊತ್ತು ಆಯ್ತು ಅಲ್ಲೇ ಬಂದು ಹಾಗೆ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಹೊಸಿ ಬಂದ ತಕ್ಷಣವ ಅಲ್ಲಿ ಹೊಸ ಮನೆ ಕರ್ಕೊಂಡು ಹೋದೆ. ಕೆಂಪಿದ್ಲು, ತಣ್ಣಗೆ ಬೇಳೆ ಹೊಡೆದ್ಬಿಟ್ಟು ಉನಿ ಹಾಕಿದ್ಲು ಅಡುಗೆ. ವಡೆ ಬೇಯಿಸ್ತವ್ರೆ, ವಡೆ ಪಾಯಸ ಮಾಡ್ಕೊಂಡವ್ರೆ. ಅದಕ್ಕೆ ಕರ್ಕೊಬರೋಗಿ ಅಂದ್ಬಿಟ್ಟು ಅವಳೆ ಕಳ್ಸಿದ್ಲು ಕೆಂಪಿನೇ ಯಾಕತ್ ನಡಿ ಒಂದ್ ನಾಲ್ಕು ತಿನ್ವೆ ವಡೆ ಬಿಸೇವ. ಅಯ್ಯೋ ಹೋಗಕ್ಕ ಪಾಪ, ಅದನ್ನು ಬೇರೆ ಅದಕ್ಕೆ ಬೇರೆ ನನ್ನ ಕರೆಗೆ ಬೇರೆ ಬಂದಿದ್ದೀರಾ, ಹೋಗಿ ಮಾಡಿ ಹೋಗೋ ಬೇಡಿ ಪಾಪ, ಅಚ್ಕಟ್ಟಾಗ ಉಣ್ಕೊ ಹೋಲಂತೆ. ಏನು ಆಳ್ಕೆ ಮಾಡಿದವಳು ಹಬ್ಬಳಿಗಾಗಂಗೆ ನಡಿಯಕ್ಕ ನಡಿ. ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ ಬಕ್ಕ, ತಲೆಗೆಡ್ಸ್ಕೊಬೇಡ ನೀನು. ಅಲ್ಲ ಇವಳಿಗಂಗೆ ಗರವ್ ಗರವ್ ಬಂದಿರೋದು ಇವಳಿಗೆ. ಆ ಹಿಂಗೇನು ಹಿಂಗೆ ಆಡ್ತಾಳಲ್ಲ ಚಂದವ, ಗಾಳಿ ಏಟ್ ಹೊಡ್ದಲ್ಲ ದೈ ಹಿಡ್ಕೊಳತಲ್ಲ ಅದಕ್ಕೆ ಹೊಡ್ದಂತೆ. ಯಾರು ತಿಟ್ಕೊ ಹೊಡ್ಸ್ಕೊಂಡಳಕ್ಕ ಇವಳು? ನಾಲ್ಕೈದು ದಿವಸದಿಂದ ಸುತ್ತಕ್ಕೆ ಹೋದ್ರೆ ಸುಮ್ಮನೆ ಅದಾರ ಗಂಡಸು. ಕೆಲ್ಸಕ್ಕೆ ಹೋಗಿಲ್ವಲ್ಲ ಅನ್ಕೊಂಡು ಇವಳೇ ಕಾಲ್ ಕರ್ಕೊಂಡು ಜಗಳಕ್ಕೆ ಹೋಗಿದ್ಲಂತೆ, ಹೊಲ್ತಾವಿದ್ಲಂತೆ. ಬುಟ್ಟವನೇನಕ್ಕ ಬುಡ್ಸ್ಕೊಳ್ಳಾಕ ನನ್ಗೇನು ಅಲ್ಲ, ನನ್ಗೂ ಅದಕ್ಕೂ ಏನಕ್ಕ ಸಂಬಂಧ? ನಾನೇ ಕಕ್ಕ ಚಾಡಿ ಹೇಳಕ್ ಹೋಗ ನೀ ಮುಂಡೆ ಹೆಂಗೆ ಮಾತಾಡ್ತಾಳಲ್ಲ ಇವಳು ಬಾಯಲ್ಲಿ ಮುನ್ನಕ ಹಿಂಗೆಲ್ಲ ಮಾತಾಡಿ ಮಾತಾಡಿ ನಮ್ಮನ್ನ ಹಿಂಗೆ ಮನ್ಸು ನೋವು ಮಾಡ್ತಾರಲ್ಲ ಇವರು. ಸರಿ ಯಾಕೆ ಇವ್ರು ಬುದ್ಧಿ ಕಲ್ತಿರೋದು? ಇವ್ರು ದುಡುಗ್ ಬೆಂಕಿ ಇವಳನ್ನ ಏನಕ್ಕೆ ಹಿಂಗ ಹೊಟ್ಟೆ ಉರ್ಸೋರು ನಮ್ಮನ್ನ ನಮ್ಮ ನೆಮ್ಮದಿಗಿರಕ್ ಬಿಡಕ್ಕಿವಲ್ಲ. ಅಯ್ಯೋ ನಡಿ ಸಾಯ್ತ್ರಕ್ಕ. ಅಲ್ಲ ಕನಕ, ನಾಯಿ ಬೊಗಳು ದೇವ್ರ ಕಾಳದ ಹೇಳ್ತೀಯಲ್ಲ, ನಡಿ. ಬೊಗಳ್ರು ಬೊಗಳ್ಕತ್ತಾಳಂತೆ. ಈ ಮುಂಡೆ ಮಕ್ಕಳು ಜಾಸ್ತಿ ನಾವು ಇರ್ಬಾರ್ದು ಕನಕತ್ತಾಗಿ, ನಾವು ಎತ್ತಗಾರ ಹೊಂಟೋಗ್ಬಿಡ್ಬೇಕು. ಅವರೇ ಇರ್ಲಿ ಅಂತ ಬಿಟ್ಟುಟತ್ತಾಗೆ ಕರ್ದೆ ಎತ್ತಗಾರೆ ಹೊಂಟೋಗ್ಯತ್ತಾಗೆ ಒಳೆಯೋ ಬಾವಿಯೋ ನೋಡ್ಕೊಬಿಡ್ಬೇಕು. ಅಯ್ಯೋ ಸತ್ರ ಸಾಯಿ ಅಂತಾರೆ, ಇನ್ನೇನದದು? ಏಯ್ ನಡಿ, ನೀನೊಳೆ ಸರಿ ಕತೆ ನೀನು ನಡಿಯಕ ಅಕ್ಕನೋದೇ ನಡಿ ಕರಿತಿತ್ತು. ಅಯ್ಯೋ ಹೋಗು ಪಾಪ, ಮಾಡ್ಕೊಡೋಗೋದು ಕೇಳಕ್ಕಿಲ್ವಲ್ಲ. ನಡಿಗ ನೀನು, ನಡಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.